ಪಾಕಿಸ್ತಾನ ಮತ್ತು ಇರಾನ್ ದೇಶಗಳಿಂದ ಅಫ್ಘಾನ್ ನಿರಾಶ್ರಿತರ ಸಾಮೂಹಿಕ ವಾಪಸಾತಿ ಪ್ರಕ್ರಿಯೆ ತೀವ್ರಗೊಂಡಿದ್ದು, ಒಂದೇ ದಿನ ಐದು ಸಾವಿರದ ಏಳುನೂರಕ್ಕೂ ಹೆಚ್ಚು ಜನರು ಅಫ್ಘಾನಿಸ್ತಾನಕ್ಕೆ ಮರಳಿದ್ದಾರೆ. ಈ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ವರದಿ ಹಂಚಿಕೊಂಡಿರುವ ತಾಲಿಬಾನ್ ಉಪವಕ್ತಾರ ಮುಲ್ಲಾ ಹಮ್ದುಲ್ಲಾ ಫಿತ್ರಾತ್, ಸುಮಾರು ಒಂದು ಸಾವಿರದ ಎಂಬತ್ನಾಲ್ಕು ಕುಟುಂಬಗಳು ಸ್ವದೇಶಕ್ಕೆ ವಾಪಸ್ಸಾಗಿವೆ ಎಂದು ತಿಳಿಸಿದ್ದಾರೆ. ವಾಪಸ್ಸಾದ ನಿರಾಶ್ರಿತರು ಹೇರಾತ್, ಹೆಲ್ಮಂಡ್, ನಂಗಹಾರ್, ನಿಮ್ರೋಜ್ ಮತ್ತು ಕಂದಹಾರ್ ಗಡಿ ದಾಟುಗಳ ಮೂಲಕ ಅಫ್ಘಾನಿಸ್ತಾನವನ್ನು ಪ್ರವೇಶಿಸಿದ್ದಾರೆ. ಗಡಿಯಲ್ಲಿ ಇಳಿದ ತಕ್ಷಣವೇ ಈ ಕುಟುಂಬಗಳಿಗೆ ಅಗತ್ಯ ಮಾನವೀಯ ನೆರವು ಹಾಗೂ ತುರ್ತು ಸಂವಹನಕ್ಕಾಗಿ ಮೊಬೈಲ್ ಸಿಮ್ ಕಾರ್ಡ್ಗಳನ್ನು ವಿತರಿಸಲಾಗಿದೆ ಎಂದು ಹೇಳಿದ್ದಾರೆ. ಇದೇ ವೇಳೆ ನಿರಾಶ್ರಿತರ ಈ ಸಾಮೂಹಿಕ ನಿರ್ಗಮನದ ಕುರಿತು ವಿಶ್ವಸಂಸ್ಥೆ ಮತ್ತು ಇತರ ಅಂತಾರಾಷ್ಟ್ರೀಯ ಮಾನವೀಯ ಸಂಸ್ಥೆಗಳು ಗಂಭೀರ ಕಳವಳ ವ್ಯಕ್ತಪಡಿಸಿವೆ. ನಿರಾಶ್ರಿತರನ್ನು ಬಲವಂತವಾಗಿ ಹೊರಹಾಕದೆ ಅವರ ವಾಪಸಾತಿಯು ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿರಬೇಕು ಮತ್ತು ಅಂತಾರಾಷ್ಟ್ರೀಯ ನಿಯಮಗಳಿಗೆ ಬದ್ಧವಾಗಿರಬೇಕು ಎಂದು ಪಾಕಿಸ್ತಾನಕ್ಕೆ ಸೂಚನೆ ನೀಡಲಾಗಿದೆ. ಅಫ್ಘಾನಿಸ್ತಾನವು ಈಗಾಗಲೇ ತೀವ್ರ ಆರ್ಥಿಕ ಸಂಕಷ್ಟ ಮತ್ತು ಸಂಪನ್ಮೂಲಗಳ ಕೊರತೆಯನ್ನು ಎದುರಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಏಕಾಏಕಿ ಸಾವಿರಾರು ಜನರು ಮರಳುತ್ತಿರುವುದರಿಂದ ಅಲ್ಲಿನ ವಸತಿ ಸೌಕರ್ಯ, ಆಹಾರ ಪೂರೈಕೆ, ಉದ್ಯೋಗಾವಕಾಶ ಮತ್ತು ಮೂಲಭೂತ ಸೇವೆಗಳ ಮೇಲೆ ಭಾರಿ ಒತ್ತಡ ಬೀಳಬಹುದು. ಇದು ದೇಶದ ಒಟ್ಟಾರೆ ಜೀವನೋಪಾಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಲಿದೆ ಎಂದು ಸಂಸ್ಥೆಗಳು ಎಚ್ಚರಿಸಿವೆ.